ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ 2 ಬಹುಪದೋಕ್ತಿಗಳನ್ನು ಪಾಠದ ಅಭ್ಯಾಸ 2.2ರ ಎರಡನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇದರಲ್ಲಿ ಹೆಡ್ಡಿಂಗು, ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು 1/4 ಮತ್ತು ಕಮ -1 ಅಂತ ಇದೆ. ಈಗ ನಾವೇನು ಬರ್ಕೋಬೇಕು ಅಂತಂದರೆ, ಇದು ax² plus bx plus cu ಆಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಶೂನ್ಯತೆಗಳ ಮೊತ್ತವನ್ನು ತೆಗೆದುಕೊಳ್ಳೋಣ. Alpha plus beta is equal to ಏನು ಕೊಟ್ಟಿದ್ದಾರೆ? ಆಲ್ಫಾ ಪ್ಲಸ್ ಬೀಟಾ 1/4 ಅಂತ ಇದೆ. 1/4 ಮತ್ತು ಅದರ ಸೂತ್ರ ಗೊತ್ತಿದೆ ನಮಗೆ, ಮೈನಸ್ ಬಿ ಬೈ ಎ ಅಂತ. ಈಗ ಶೂನ್ಯತೆಗಳ ಗುಣಲಬ್ಧ ಏನು? Alpha beta is equal to ಇದೇನಿದು -1 ಅಂತ ಇದೆ. ಸೊ ಇದರ ಇಲ್ಲೇನು ಕೆಳಗಿಲ್ಲ ಅಂದರೆ 1, ಇದರ ಸೂತ್ರ ಏನು? C by A. So ಹಾಗಾಗಿ ನೋಡಿ ಇಲ್ಲಿ ನೋಡಿ ಎ ಇಲ್ಲಿ 4 ಇದೆ, ಆದರೆ ಎ ಇಲ್ಲಿ 1 ಇದೆ. ಹಾಗಾಗಿ ಇದನ್ನು ನಾವೇನು ಬರ್ಕೋಬೋದು ಅಂತಂದರೆ, ಇಲ್ಲಿ -1/1 ನಾವು ಎರಡೂ ಕಡೆ 4ರಿಂದ ಗುಣಿಸ್ಕೊಂಬಿಡೋಣ. ಆಗ ಗುಣಿಸ್ಕೊಂಡ್ರೆ ಏನಾಯಿತು? -4/4 ಆಯಿತು. ಅಂದರೆ ಆಗ c by a is equal to, ಯಾಕೆ ಸಿ ಬೈ ಎ ಇಲ್ಲೇ ಇದೆ ನೋಡಿರಿ, ಹಂಗಾಗಿ ಎ is equal to 4 ಆಗುತ್ತೆ, c is equal to -4 ಆಗುತ್ತೆ, b is equal to -1 ಆಗುತ್ತೆ. ಸೊ ಹಾಗಾಗಿ therefore a is equal to 4 ಆದರೆ, ನೆನ್ಪಿಟ್ಕೊಳ್ಳಿ, ಎ is equal to 4 ಆದರೆ ಬಿ is equal to, ನೋಡಿ b is equal to minus b is equal to 1 ಇದೆ, ಹಂಗಾಗಿ b is equal to -1. Next c is equal to, ನೋಡಿ ಇಲ್ಲಿ c is equal to -4 ಆಗುತ್ತೆ. ಸೊ ಹಾಗಾಗಿ ವರ್ಗ ಬಹುಪದೋಕ್ತಿ ಯಾವುದು? Ax² plus bx plus c ಏನಿದೆ, ಇಲ್ಲಿ ಎ ಜಾಗದಲ್ಲಿ ಏನಿದೆ 4x², ಬಿ ಜಾಗದಲ್ಲಿ ಏನಿದೆ -1x plus C ಜಾಗದಲ್ಲಿ ಏನಿದೆ -4. ಸೊ ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ಸಮೀಕರಣ 4x² minus x minus 4 ಆಗಿದೆ. ಇನ್ನು ಎರಡನೇ ಲೆಕ್ಕ √2 -1/3 ಅಂತ ಇದೆ. ಇಲ್ಲೂ ಸಹ ನಾವೇನು ಬರ್ಕೊಳ್ಳೋಣ, ax² plus bx plus cu ಆಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಏನು ಮಾಡೋಣ, ಮೊತ್ತ ಆಲ್ಫಾ ಪ್ಲಸ್ ಬೀಟಾ ಯಾವುದು? ಮೊದಲನೇದೇನಿದೆ ರೂಟ್ ಎರಡಿದೆ, ಆ ರೂಟ್ ಎರಡು ಬರ್ಕೊಳ್ಳೋಣ. ಇಲ್ಲಿ ಕೆಳಗೇನೂ ಇಲ್ಲ ಅಂದರೆ 1. ಇದರ ಸೂತ್ರ ನಮಗೆ ಗೊತ್ತಿದೆ, ಮೈನಸ್ ಬಿ ಬೈ ಎ ಆಗಿದೆ. ಇನ್ನು ಗುಣಲಬ್ಧ ಏನು? ಆಲ್ಫಾ ಬೀಟಾ ಏನಿದೆ 1/3 ಅಂತ ಇದೆ. ಸೊ ಇದರ ಸೂತ್ರ ಏನು? C by A. ಅಂದರೆ ಎ ಜಾಗಕ್ಕೆ ಇಲ್ಲಿ 3 ಇದೆ, ಆದರೆ ಇಲ್ಲಿ ಎ ಜಾಗಕ್ಕೆ 1 ಇದೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು, ಇಲ್ಲಿ ನೋಡಿ ರೂಟ್ 2 ಬೈ 1 ಎರಡೂ ಕಡೆ 3ರಿಂದ ಗುಣಿಸ್ಕೊಳ್ಳೋಣ ಅಂಶ ಮತ್ತು ಛೇದವನ್ನು. ಸೊ ಹಾಗಾಗಿ ಆಗ ಇದೇನಾಯಿತು, ರೂಟ್ 3 ರೂಟ್ 2 ಡಿವೈಡೆಡ್ ಬೈ 3. ಆಗ ಎ ಬೆಲೆ ಏನಾಯಿತು ನೋಡಿ, ಎ ಬೆಲೆ ಇಲ್ಲೂ ಸಹ 3 ಇದೆ, ಇಲ್ಲೂ ಸಹ 3 ಇದೆ. ಸೊ ಹೌದಾ? ಹಾಗಾಗಿ therefore A is equal to 3 ಆದರೆ ಬಿ is equal to ನೋಡಿ, ಬಿ ಜಾಗದಲ್ಲಿ ಏನಿದೆ minus B is equal to 3 root 2 ಇದೆ. ಹಂಗಾಗಿ ಇಲ್ಲಿ ಮೈನಸ್ ಇಲ್ಲಿ ಹಾಕ್ಕೊಂಡು ಮೈನಸ್ 3 ರೂಟ್ 2, ಇನ್ನು ಸಿ ಜಾಗದಲ್ಲಿ 1 ಇದೆ. ಹೌದಾ? ಹಾಗಾಗಿ there for ಈಗ ವರ್ಗ ಬಹುಪದೋಕ್ತಿ, there for ವರ್ಗ ಬಹುಪದೋಕ್ತಿ ಏನು? A x square plus b x plus c. A ಜಾಗದಲ್ಲಿ ಏನಿದೆ 3 ಎಕ್ಸ್ ಸ್ಕ್ವೇರ್, ಬಿ ಜಾಗದಲ್ಲಿ ಏನಿದೆ ಮೈನಸ್ 3 ರೂಟ್ 2, ಸಿ ಜಾಗದಲ್ಲಿ ಏನಿದೆ 1. ಸೊ ಹಂಗಾಗಿ ಇದು ನಮಗೆ ಬೇಕಾಗಿರ್ತಕ್ಕಂಥ ಸಮೀಕರಣ 3 ಎಕ್ಸ್ ಸ್ಕ್ವೇರ್ ಮೈನಸ್ 3 ರೂಟ್ 2 ಪ್ಲಸ್ 1. ಇಲ್ಲಿ ಎಕ್ಸ್ ಸಹ ಬಿಡಬಾರ್ದು, ನಾವು ಬರಿಬೇಕಾಗುತ್ತೆ ಮೈನಸ್ 3 ರೂಟ್ 2 ಎಕ್ಸ್ ಪ್ಲಸ್ 1 ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ 0, ರೂಟ್ 5 ಅಂತ ಇದೆ. ಈಗ ನಾವು ಇಲ್ಲೇನು ಬರ್ಕೊಳ್ಳೋಣ, a x square plus b x plus c ಇದು ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಆಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ ಇದೇನಿದು 0 ಅಂತ ಕೊಟ್ಬಿಟ್ಟಿದ್ದಾರೆ, ಕೆಳಗೇನು ಇಲ್ಲ ಅಂದರೆ 1 ಅಂತ ಬರ್ಕೊಳ್ಳೋಣ. ಇದು ಏನು ಮೈನಸ್ ಬಿ ಬೈ ಎ ಇದ್ರ ಸೂತ್ರ, ಹೌದಾ? ಇನ್ನು ಶೂನ್ಯತೆಗಳ ಗುಣಲಬ್ಧ alpha beta is equal to ಏನು ರೂಟ್ 5 ಕೊಟ್ಟಿದ್ದಾರೆ. ಸೊ ರೂಟ್ 5, ಇಲ್ಲಿ ಕೆಳಗೆ ಏನು ಇಲ್ಲ ಅಂದರೆ 1. ಇದ್ರ ಸೂತ್ರ ಏನು ಸಿ ಬೈ ಎ. ಈಗ ಫಸ್ಟು ಎ ನೋಡ್ಕೋಬೇಕು, ಎರಡೂ ಸೇಮ್ ಇದೆಯಾ, ಎರಡೂ ಕಡೆ ಎ ಅನ್ನೋದು ನೋಡಿ ಎ is equal to 1 ಇದೆ, ಇಲ್ಲೂ ಸಹ ಎ is equal to 1 ಇದೆ. ಹಾಗಾಗಿ ಇಷ್ಟೇ ಲೆಕ್ಕ ಏನೋ ಉಳಿದಿದ್ದೇನು ಮಾಡಬೇಕಾದ ಅವಶ್ಯಕತೆ ಇಲ್ಲ. So therefore A is equal to 1 ಆದರೆ ಅದಾ ಸಿ is equal to ಅಥವಾ first B is equal to ತಗೊಳ್ಳೋಣ. ಬಿ is equal to ನೋಡಿ 0 ಇದೆ, ಹಂಗಾಗಿ ಬಿ is equal to 0, next C is equal to root 5 ಆಗುತ್ತೆ. ಸೊ ಹಾಗಾಗಿ ಈಗ ದೇರ್ಫಾರ್ ವರ್ಗ ಬಹುಪದೋಕ್ತಿ ಏನದು ಸೂತ್ರ ನಮಗೆ ಗೊತ್ತಿರೋದು a x square plus b x plus c. ಇಲ್ಲಿ ಎ ಜಾಗದಲ್ಲಿ ಏನಿದೆ 1 ಎಕ್ಸ್ ಸ್ಕ್ವೇರ್, ಬಿ ಜಾಗದಲ್ಲಿ ಏನಿದೆ 0, ನೆಕ್ಸ್ಟ್ ಸಿ ಜಾಗದಲ್ಲಿ ಏನಿದೆ ರೂಟ್ 5 ಇದೆ. ಸೊ ಹಾಗಾಗಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ರೂಟ್ 5, ಸೊ ಯಾಕಂದರೆ 0 ಬರುತ್ತೆ ಇದು. ಸೊ ಹಾಗಾಗಿ ಇದು ಏನು ನಮಗೆ ಬೇಕಾಗಿರ್ತಕ್ಕಂಥ ಸಮೀಕರಣ ಆಗಿದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ರೂಟ್ 5.
ಇನ್ನು ನಾಲ್ಕನೇ ಲೆಕ್ಕ 1, 1 ಅಂತ ಇದೆ. ಇಲ್ಲೂ ಸಹ ಅಷ್ಟೇ ಬರ್ಕೊಳ್ಳೋಣ. A x square plus b x plus c you ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಮೊತ್ತ, ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ ಏನು ಮೊದಲನೇದು ಒಂದಾಗಿದೆ. ಇಲ್ಲಿ ಕೆಳಗೆ ಒಂದು ಬರ್ಕೋಬೋದು ನಾವು ಛೇದದಲ್ಲಿ. ಇದರ ಸೂತ್ರ ಏನು? ಮೈನಸ್ ಬಿ ಬೈ ಎ. ಇನ್ನು ಅದು ಗುಣಲಬ್ಧ alpha beta is equal to ಅದು ಸಹ ಒಂದು, ಕೆಳಗೆ ಒಂದು ಬರ್ಕೊಂಡ್ರೆ ಇಲ್ಲೇನೋ ಸಿ ಬೈ ಎ ಅಂತ ಬರ್ಕೋಬೋದು. ಈಗ ಇಲ್ಲೇನಾಗಿದೆ ನೋಡಿ, ಎರಡೂ ಕಡೆ ಎ is equal to 1 ಇಲ್ಲೂ ಬರುತ್ತೆ, ಎ is equal to 1 ಇಲ್ಲಿ ಬರುತ್ತೆ. ಸೊ ಹಾಗಾಗಿ therefore A is equal to 1 ಆದರೆ b is equal to ಏನಿದೆ? Minus b is equal to 1 ಇದೆ, ಹಂಗಾಗಿ b is equal to -1. Next c is equal to 1 ಆಗಿದೆ. ಸೊ ಈಗ ದೇರ್ಫಾರ್ ವರ್ಗ ಬಹುಪದೋಕ್ತಿ a x square plus b x plus c, a ಜಾಗದಲ್ಲಿ ಏನಿದೆ 1 ಎಕ್ಸ್ ಸ್ಕ್ವೇರ್, ಬಿ ಜಾಗದಲ್ಲಿ ಏನಿದೆ -1 ಎಕ್ಸ್, ಸಿ ಜಾಗದಲ್ಲಿ ಏನಿದೆ +1. ಸೊ ಹಂಗಾಗಿ therefore x square minus x plus 1 ಇದು ನಮಗೆ ಬೇಕಾಗಿರ್ತಕ್ಕಂಥ ಸಮೀಕರಣ ಆಗಿದೆ. ಇನ್ನು ಐದನೇದು -1/4, 1/4 ಅಂತ ಇದೆ. ಇದಕ್ಕೂ ಅಷ್ಟೇ a x square plus b x plus c you ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಶೂನ್ಯತೆಗಳ ಮೊತ್ತ alpha plus beta is equal to ಏನಿದೆ -1/4 ಇದೆ. ಇದೇ ಇದರ ಸೂತ್ರ ಏನು? ಮೈನಸ್ ಬಿ ಬೈ ಎ ಬರುತ್ತೆ. ಇನ್ನು ಗುಣಲಬ್ಧ ತಗೊಳ್ಳೋಣ. Alpha plus beta is equal to ಇದು 1/4, ಇದರ ಸೂತ್ರ ಏನು? C by A. ನೋಡಿ ಇಲ್ಲಿ ಎ is equal to 4 ಆಗುತ್ತೆ, ಇಲ್ಲೂ ಸಹ ಎ is equal to 4 ಆಗುತ್ತೆ. ಹಂಗಾಗಿ ಉಳಿದಿದ್ದೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಎ is equal to 4 ಆದರೆ ಬಿ is equal to -1 ಇದೆ, ಇಲ್ಲೂ ಸಹ ಮೈನಸ್ ಬಿ ಇದೆ, ಹಂಗಾಗಿ +1 ಆಗಿಬಿಡುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಇನ್ನು ಸಿ is equal to 1 ಆಗತ್ತೆ. ಸೊ ಈಗ ದೇರ್ಫಾರ್ ವರ್ಗ ಬಹುಪದೋಕ್ತಿ a x square plus b x plus c, a ಅಂತಂದರೆ 4 ಎಕ್ಸ್ ಸ್ಕ್ವೇರ್, ಬಿ ಅಂತಂದರೆ +1 ಎಕ್ಸ್, ಪ್ಲಸ್ ಸಿ ಅಂತಂದರೆ ಅದು ಸಹ 1, ಅಲ್ಲಿಗೆ 4 x square plus x plus 1. ಇದು ನಮಗೆ ಬೇಕಾದಂಥ ಸಮೀಕರಣ ಆಗಿದೆ.
ಇನ್ನು ಈ ಪಾಠದ ಕೊನೆಯ ಲೆಕ್ಕ 4, 1 ಅಂತ ಇದೆ. ಇದಕ್ಕೂ ಸಹ ಅಷ್ಟೇ a x square plus b x plus ಸಿಯು ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಾಗಿರಲಿ ಹಾಗೂ ಆಲ್ಫಾ ಮತ್ತು ಬೀಟಾಗಳು ಶೂನ್ಯತೆಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಶೂನ್ಯತೆಗಳ ಮೊತ್ತ alpha plus beta is equal to 4 ಇದೆ. ಕೆಳಗೆ ಛೇದದಲ್ಲಿ ಏನೂ ಇಲ್ಲ ಅಂದರೆ 1 ಅಂತ ಬರ್ಕೋಬೋದು. So minus b by a. ಈಗ ಗುಣಲಬ್ಧ ಆಲ್ಫಾ ಇಂಟು ಬೀಟಾ ಅದು ಒಂದಾಗುತ್ತೆ, ಛೇದದಲ್ಲೂ 1 ಅಂತ ಬರ್ಕೋಬೋದು. ಇದು ಸೂತ್ರ ಸಿ ಬೈ ಎ. ನೋಡಿ, ಎ is equal to ಇಲ್ಲೂ ಸಹ ಒಂದಿದೆ, ಇಲ್ಲಿ ಎ is equal to ಇಲ್ಲೂ ಸಹ ಒಂದಿದೆ. ಸೊ ಹಾಗಾಗಿ therefore a is equal to 1 ಆದರೆ b is equal to minus b is equal to 4 ಇದೆ, ಹಾಗಾಗಿ b is equal to minus 4, c is equal to 1 ಆಗುತ್ತೆ. ಸೊ ಹಾಗಾಗಿ there for ವರ್ಗ ಬಹುಪದೋಕ್ತಿ a x square plus b x plus c. ಇಲ್ಲಿ ಎ ಅಂತಂದರೆ 1 ಎಕ್ಸ್ ಸ್ಕ್ವೇರ್, ಬಿ ಅಂತಂದರೆ ಮೈನಸ್ 4 ಎಕ್ಸ್ ಪ್ಲಸ್ ಸಿ ಅಂತಂದರೆ 1. ಸೊ ಅಲ್ಲಿಗೆ ಫೈನಲ್ ಎಕ್ಸ್ ಸ್ಕ್ವೇರ್ ಮೈನಸ್ 4 ಎಕ್ಸ್ plus 1 ಇದರ ಉತ್ತರ ಆಗಿದೆ.